ನನ್ನತ್ರ ದುಡ್ಡು ಇಲ್ದಿದ್ದಾಗ ಊಟ ಹಾಕ್ಸಿದ್ದು ವಿನಯ್, ಗೆಳೆಯನ ಸಹಾಯ ನೆನೆದು ಕಣ್ಣೀರಿಟ್ಟ ಕಾರ್ತಿಕ್. ಬನ್ನಿ, ಆ ಒಂದು ಸನ್ನಿವೇಶವನ್ನು ನಿಮ್ಮ ಮುಂದೆ ತಿಳಿಸಿಕೊಡ್ತೀನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಬರುವಾಗ ಎಲ್ಲರೂ ಕೂಡ ಸ್ನೇಹಿತರಾಗಿ ಬಂದು ವಿನಯ್, ಕಾರ್ತಿಕ್, ಸಂಗೀತ ಮುಂತಾದರು ನಂತರ ಶತ್ರುಗಳಾಗಿದ್ರು. ಆಟಕ್ಕಾಗಿ ಕಿತ್ತಾಡಿಕೊಂಡಿದ್ರು. ಹಲವು ವರ್ಷಗಳಿಂದ ಗೆಳೆಯರಾಗಿದ್ದ ವಿನಯ್ ಮತ್ತು ಕಾರ್ತಿಕ್ ಇಲ್ಲಿ ಜಗಳ ಮಾಡಿಕೊಂಡಿದ್ರು. ಆದರೆ ಈಗ ಬಿಗ್ ಬಾಸ್ ಫಿನಾಲೆ ಸಮೀಪದಲ್ಲಿದೆ. ಇಂಥ ಸಮಯದಲ್ಲಿ ಎಲ್ಲರ ನಡುವಿನ ಕೋಪ ಜಗಳವನ್ನ ಶಮನ ಮಾಡಿ ಸ್ನೇಹವನ್ನ ಆಚೆ ತರಿಸುವ ಕೆಲಸವನ್ನ ಬಿಗ್ ಬಾಸ್ ಮಾಡಿದ್ದಾರೆ. ವಿನಯ್ ಗೌಡ ಮತ್ತು ಕಾರ್ತಿಕ್ ಮಹೇಶ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಶೋಗೆ ಎಂಟ್ರಿ ಕೊಡುವುದಕ್ಕೂ ಮುನ್ನವೇ ಸ್ನೇಹಿತರು. ಕಿರುತೆರೆಯಲ್ಲಿ ಒಟ್ಟಿಗೆ ಕೆಲಸ ಮಾಡಿದವರು. ಆದರೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಇಬ್ಬರ ನಡುವೆ ಮನಸ್ತಾಪಗಳು ಉಂಟಾಗಿದ್ವು. ಆದರೆ ಇದೀಗ ಬಿಗ್ ಬಾಸ್ ಕನ್ನಡ ಹತ್ತು ಶೋ ಫಿನಾಲೆ ಹಂತ ತಲುಪಿದ್ದು ಇಬ್ಬರು ಕೂಡ ತಮ್ಮ ತಮ್ಮ ಗೆಳೆತನವನ್ನು ನೆನಪು ಮಾಡಿಕೊಂಡು ಭಾವುಕರಾಗಿದ್ದಾರೆ. ಮನೆಯ ಗಾರ್ಡನ್ ಏರಿಯಾದಲ್ಲಿ ಬಿಗ್ ಬಾಸ್ ಒಂದು ಚಟುವಟಿಕೆ ನಡೆಸಿದ್ದು, ಆತ ಸ್ನೇಹಿತನ ಬಗ್ಗೆ ಮಾತನಾಡಲು ಹೇಳಿದ್ದಾರೆ. ಆಗ ಕಾರ್ತಿಕ್ ಮತ್ತು ವಿನಯ್ ವೇದಿಕೆ ಮೇಲೆ ನಿಂತು ಮಾತನಾಡಿದ್ದಾರೆ. ಆಗ ಹಳೆಯ ದಿನಗಳನ್ನ ಒಂದಿಷ್ಟು ನೆನಪುಗಳನ್ನು ಹಂಚಿಕೊಂಡ ಕಾರ್ತಿಕ್, ನಾನು ಇಂಡಸ್ಟ್ರಿಗೆ ಹೊಸದಾಗಿ ಬಂದಾಗ ನನ್ನ ಹತ್ರ ದುಡ್ಡೇ ಇರ್ತಿರ್ಲಿಲ್ಲ, ನನ್ನನ್ನು ಮನೆಗೆ ಕರೆದು ಊಟ ಮಾಡಿಸಿ ಕಳಿಸ್ತಿದ್ದ ಎಂದು ವಿನಯ್ ಹೇಳುವಾಗ ಕಾರ್ತಿಕ್ ಭಾವುಕರಾದರು. ಅದೆಲ್ಲ ಈಗ ಯಾಕೋ ಎಂಬಂತೆ ವಿನಯ್ ಸೂಚಿಸಿದ್ರು. ಒಂದು ಬಿಗ್ ಬಾಸ್ ಮನೆಯಲ್ಲಿ ನಡೆದಂತಹ ಒಂದು ಸನ್ನಿವೇಶ ನಂತರ ನಿನ್ನ ಫ್ರೆಂಡ್ಶಿಪ್ನ ಯಾವತ್ತೂ ಬಿಟ್ಕೊಡಲ್ಲ ಎಂದು ವಿನಯ್ ಅವರನ್ನು ಕಾರ್ತಿಕ್ ತಬ್ಬಿಕೊಂಡಿದ್ರು. ಈ ವಿಡಿಯೋ ನೋಡಿದ ತಕ್ಷಣ ಬಿಗ್ ಬಾಸ್ ವೀಕ್ಷಕರೇ ಒಂದು ಒಂದು ಕ್ಷಣ ಶಾಕ್ ಆಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದ ಆರಂಭದಲ್ಲಿ ವಿನಯ್ ಕಾರ್ತಿಕ್ ಒಂದು ಮಾತು ಹೇಳಿದರು. ಫಿನಾಲೆ ದಿನ ಸುದೀಪ್ ಸರ್ ಅಕ್ಕಪಕ್ಕ ನಿಲ್ಲುವ ಇಬ್ಬರು ಸ್ಪರ್ಧಿಗಳು ನಾವಾಗಿರಬೇಕು, ಅವರು ಹಿಡಿದುಕೊಳ್ಳುವ ಎರಡು ಕೈ ನಮ್ಮದಾಗಿರಬೇಕು ಎಂದು. ಇದೀಗ ಫಿನಾಲೆ ಸಮೀಪದಲ್ಲಿ ಇಬ್ಬರ ನಡುವೆ ಆತ್ಮೀಯತೆ ಮತ್ತೊಮ್ಮೆ ಬಹಿರಂಗವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಆರಂಭದಿಂದಲೇ ಹೆಚ್ಚು ಒಡನಾಟ ಹೊಂದಿದ್ದವರು ಕಾರ್ತಿಕ್ ಮತ್ತು ಸಂಗೀತ. ಇಬ್ಬರ ನಡುವೆ ಇದೀಗ ಅಂತ್ಯ ಮುನಿಸು ಕಂಡಿದೆ. ಆದರೆ ಇವತ್ತು ಟಾಸ್ಕ್ನಲ್ಲಿ ವಿನಯ್ ಬಗ್ಗೆ ಕೆಲವೊಂದಿಷ್ಟು ವಿಚಾರವನ್ನು ಹೇಳಿ ಕಣ್ಣೀರನ್ನು ಹಾಕಿದ್ದಾರೆ. ಈ ಒಂದು ವಿಚಾರ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ನೋವುಂಟು ಮಾಡಿದೆ ವೀಕ್ಷಕರೇ. ಕಾರ್ತಿಕ್ ಜೊತೆ ಇಲ್ಲ, ಒಂದು ಹಣ ಇಲ್ಲ ಅಂದ್ರೂ ಕೂಡ ಅವರು ಕೈಲಾದಷ್ಟು ಕೈ ಹಿಡಿದು ನಡೆಸಿದ್ದಾರೆ ಎಂಬ ವಿಚಾರ ಕೇಳಿ ಯಾಕಿಷ್ಟು ಜನ ಈ ಇಬ್ಬರು ಕೂಡ ಈ ರೀತಿ ಕಿತ್ತಾಡ್ಕೊಡ್ತಾರೆ ಎಂಬುದು ಅಭಿಮಾನಿಗಳೇ ಸ್ವಲ್ಪ ಒಂದು ನೋವನ್ನು ಹಂಚಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ವೀಕ್ಷಕರೇ. Thank you.